ಗ್ರಾಮ ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಇವತ್ತು ಹೇಳೋದೇನಪ್ಪ ಅಂತಂದರೆ, ಯಲಾದಳ್ಳಿ ಗ್ರಾಮದಲ್ಲಿ ತಿಪ್ಪೆಗಳನ್ನು ಹಾಕಿ ಸಾರ್ವಜನಿಕವಾಗಿ ತೊಂದರೆ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕರು ಒಂದು ಹಿತಾಸಕ್ತಿ ಅರ್ಜಿಯನ್ನು ನೀಡಿದರು. ಇದನ್ನು ನಾವು ಮಾರ್ಚ್ ತಿಂಗಳಲ್ಲಿ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಅದನ್ನು ಮಂಡಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಠರಾವನ್ನು ಹೊರಡಿಸಿದ್ವಿ. ಆ ಠರಾವಿನ ಪ್ರಕಾರವಾಗಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ತಿಪ್ಪೆಗಳನ್ನು, ಗ್ರಾಮ ಠಾಣದ ಒಳಗಡೆ ಇರ್ತಕ್ಕಂಥ ಎಲ್ಲ ತಿಪ್ಪೆಗಳನ್ನು ಎತ್ತಿಸಿ ಅವರಿಗೆ ನೋಟಿಸ್ ಕೊಟ್ಟು ಇನ್ನು ಮುಂದೆ ಅಲ್ಲಿ ತಿಪ್ಪೆಗಳನ್ನು ಹಾಕದ ರೀತಿಯಲ್ಲಿ ಕ್ರಮವಹಿಸೋದು ಅಂತೇಳಿ ನಿರ್ಣಯ ಆಗಿತ್ತು. ಆ ನಿರ್ಣಯದಂಥ ಅವರಿಗೆ ಸಾರ್ವಜನಿಕ ಯಾರ್ಯಾರು ಆ ಒಂದು ಗ್ರಾಮ ಠಾಣದ ವ್ಯಾಪ್ತಿಯೊಳಗಿರ್ತಕ್ಕಂಥ ಸಾರ್ವಜನಿಕ ಸ್ಥಳದಲ್ಲಿ ತಿಪ್ಪೆಗಳನ್ನು ಹಾಕಿದ್ರು ಅವರೆಲ್ಲರಿಗೂ ನೋಟಿಸ್ ಕೊಟ್ಟು ಆ ನೋಟಿಸ್ ಪ್ರಕಾರವಾಗಿ ಅವರ ತಿಪ್ಪೆಗಳನ್ನೆಲ್ಲ ಎತ್ತಿಸಿ ಅವರ ಒಂದು ಏನು ಹೊಲಗಳಿದ್ದು ಅಲ್ಲಿಗೆ ಹಾಕಿಸಿ ಮತ್ತೆ ಇಲ್ಲಿ ತಿಪ್ಪೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಅವರಿಗೆ ನಾವು ತೀರ್ಮಾನ ಮಾಡಿದ್ದು. ಅದರಂತೆ ಎಲ್ಲ ತಿಪ್ಪೆಗಳನ್ನು ಕೂಡ ಎತ್ತಿಸಿದ್ದು. ಆದರೆ ಒಂದು ತಿಪ್ಪೆಗಳನ್ನು ಅಲ್ಲಿ ತುಂಬ ಹಿಂದೆ, ಅದು ಊರಿಂದ ಹೊರಗಡೆ ಇದ್ದಂಥ ಮತ್ತು ಗ್ರಾಮ ಠಾಣಕ್ಕೆ ಹೊಂದ್ಕೊಂಡಂತೆ ಇದ್ದಂಥ ಒಂದು ತಿಪ್ಪೆನ ಅಲ್ಲಿ ಜೆ ಸಿ ಬಿ ಹೋಗ್ಲಿಕ್ಕೆ ಆಗದೆ ಇರೋದಕ್ಕೆ ಮತ್ತು ಒಂದು ಟ್ಯಾಕ್ಟ್ರಷ್ಟು ಇದ್ದಂಥದ್ದನ್ನು ಮಾತ್ರ ಎತ್ತಿಸಿರಲಿಲ್ಲ. ಅದರ ಲೇಬರ್ ಕೊಟ್ಟು ಅವರೇ ಎತ್ತಿಸ್ಕೊತೀವಿ ಅಂತ ಹೇಳಿದ್ರಿಂದ ಅದನ್ನು ಬಿಟ್ಟು ಇನ್ನು ಉಳಿದಂಥ ಎಲ್ಲ ತಿಪ್ಪೆಗಳನ್ನು ಎತ್ತಿಸಿದ್ರು ಕೂಡ ಇವರು ಮತ್ತೆ ಮತ್ತೆ ತಿಪ್ಪೆಗಳನ್ನು ಹಾಕಿ ಇಲ್ಲಿ ಗ್ರಾಮದಲ್ಲಿ ಸಾರ್ವಜನಿಕ ಕಲಹಗಳು ಉಂಟಾಗ್ತಾ ಇದ್ದಾವೆ ಮತ್ತು ಸಾರ್ವಜನಿಕವಾಗಿ ನೈರ್ಮಲ್ಯಕ್ಕೂ ಕೂಡ ತೊಂದರೆ ಆಗ್ತಾ ಇರೋದ್ರಿಂದ ಈ ವಿಚಾರವಾಗಿ ನಾವೇನಾದ್ರು ಕೇಳಕ್ಕೆ ಬಂತು ಅಂತಂದರೆ ಅವರು ಅನಾವಶ್ಯಕವಾಗಿ ಏನೇನೋ ಕಾರಣಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ರೀತಿ ಕೊಡ್ತಾ ಇರೋದ್ರಿಂದ ಈ ವಿಚಾರವಾಗಿ ನಾವು ಇದನ್ನು ಒಂದು ನೈರ್ಮಲ್ಯ ಒಂದು ಇದ್ರ ಕಾಯ್ದೆ ಅಡಿನಲ್ಲಿ ಇವ್ರಿಗೆ ಏನಿರ್ತದೋ ಅದನ್ನು ನಾನು ಪೊಲೀಸ್ ಸ್ಟೇಷನಲ್ಲಿ ಮತ್ತೆ ಕಂಪ್ಲೇಂಟ್ ಕೊಟ್ಟು ಇವ್ರ ವಿರುದ್ಧ ಏನು ಕ್ರಮ ವಹಿಸಬೇಕು ಮತ್ತು ಕಾನೂನು ಚೌಕಟ್ಟಲ್ಲಿ ಏನು ಅವಕಾಶಗಳಿದೆ ಅದರ ಪ್ರಕಾರ ಇವ್ರ ಮೇಲೆ ನಾವು ಕ್ರಿಮಿನಲ್ ಮೊಕದ್ದಮೆಗಳನ್ನು ನೈರ್ಮಲ್ಯ ಹಾಳು ಮಾಡ್ತಾ ಇದ್ದಾರೆ ಮತ್ತು ಸಾರ್ವಜನಿಕವಾಗಿ ರೋಗ ಹರಡೋದಕ್ಕೆ ಇವ್ರು ಕಾರಣ ಆಗ್ತಾ ಇದ್ದಾರೆ ಅಂತೇಳಿ ಇವ್ರು ಪಟ್ಟಿ ಮಾಡಿ ಯಾರು ಮತ್ತೆ ಮತ್ತೆ ಆಗ್ತಿದ್ದಾರೆ ಅವ್ರ ಮೇಲೆ ನಾವು ಶಿಸ್ತು ಕ್ರಮ ತಗೊಳ್ಳೋದಕ್ಕೆ ಕೋರ್ಟಿಗೆ ಮತ್ತು ನ್ಯಾಯಾಲಯಕ್ಕೆ ನಾನು ಇದು ಮಾಡಿ ಇವ್ರ ಮೇಲೆ ಕ್ರಮ ಹಾಕೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ನಾನು ತಗೊಳ್ಳೋದಕ್ಕೆ ಇವತ್ತು ಇವ್ರು ಭರವಸೆ ಕೊಟ್ಟು ಉಳಿದಂತೆ ಅವರು ಅದನ್ನು ಇನ್ನು ಕೇವಲ ಇನ್ನು ಎರಡು ದಿವಸದಲ್ಲಿ ಕ್ಲಿಯರ್ ಮಾಡ್ಕೊಂಡು ಮತ್ತೆ ಇಲ್ಲಿ ಏನಾದ್ರು ಹಾಕಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಇವ್ರ ಮೇಲೆ ಏನು ಕೆಲಾಮಿಟಿ ಆಗ್ತಿದೆ ಮತ್ತು ಸಾರ್ವಜನಿಕವಾದಂಥ ನೈರ್ಮಲ್ಯ ಆಕ್ಟ್ಗಳು ಬರ್ತವೆ. ಇವ್ರಿಗೆ ಯಾಕಂದ್ರೆ ನೈರ್ಮಲ್ಯಕ್ಕೆ ತೊಂದರೆ ಆಗ್ದಂಗೆ ನೋಡ್ಕೋಬೇಕಾದ್ರೆ ಗ್ರಾಮ ಪಂಚಾಯತಿ ಮೊದಲ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಜೊತೆಗೆ ಈ ಥರ ಮಾಡಿದ್ರೆ ಏನು ಕಾನೂನಲ್ಲಿ ಚೌಕಟ್ಟುಗಳಿದೆ ಅದನ್ನು ನೋಡ್ಬಿಟ್ಟು ಇವ್ರ ಮೇಲೆ ದಾಖಲೆ ಕ್ರಿಮಿನಲ್ ಕೇಸ್ಗಳನ್ನು ದಾಖಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಇವ್ರಿಗೆ ಈ ಒಂದು ವಿಚಾರವಾಗಿ ಹೇಳ್ಬಿಟ್ಟು ಕಳಿಸ್ತೀನಿ.
ಸರ್ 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 ಅಂದ್ರೆ ಪೂರೆಲ್ಲವ ಗ್ರಾಮ ಠಾಣೆ ಇರೋದು. ಕೆಲವೇ ಸರ್ವೆ ನಂಬರ್ಲಿ ಒಂದು ಒಂದು ಏಳೆಂಟು ಹತ್ತು ಮನೆ ಇದ್ದಾವೆ. ಅದೇನ್ ಮಾಡ್ತಾವ್ರೆ, ಸರ್ವೆ ನಂಬರಲ್ಲಿ ಒಂದ್ ತಿಪ್ಪೆ ಎಲ್ಲ, ಎರಡ್ ತಿಪ್ಪೆ, ಎರಡ್ ತಿಪ್ಪೆ ಎಲ್ಲ, ನಾಲ್ಕು ತಿಪ್ಪೆ ಹಾಕೊಳ್ಳೋದು. ಆ ತಿಪ್ಪೆ ಜಾಗ ನಂದೇ ಅನ್ನೋದು. ಇಲ್ಲಿ ಒಂದ ಗುದ್ಮಟ್ಟೆ ಹಾಕೊಳ್ಳೋದು, ಆ ಜಾಗ ನಂದೇ ಅನ್ನೋದು. ಸಾರ್ವಜನಿಕರಿಗೆ ಬಹಳ ಹಿಂಸೆ ಕೊಡ್ತಾವ್ರೆ. ಸಾರ್ವಜನಿಕರ ಜಾಗನ ನಂದೇ ಜಾಗನ ದುರ್ಪಡಿಸ್ಕೊತಾವ್ರೆ. ನಾವ್ಯಾರ ಕೇಳಕೋರ್ ನಿಂದಲ್ಲ, ಪಂಚಾಯತನ್ ಬರ್ಲಿ, ಅವನ್ ಬರ್ಲಿ, ಯಾರ ಬರ್ಲಿ, ನಿಂದಲ್ಲ ನಿಮ್ಮ ಅಪ್ಪಂದಲ್ಲ, ಈ ಏಕವಚನ ಮಾತು ಬಳಸ್ತಾವ್ರೆ. ಅದರಿಂದ ನಮಗೆ ಬಹಳ ನೋವಾಗಿದೆ. ನಾವು ಏನು ಕಾನೂನು ಚೌಕಟ್ಟಿನಲ್ಲಿ ಆ ಸಂಬಂಧಪಟ್ಟವ್ರಿಗೆ ನಾವು ದೂರು ಕೊಟ್ಕೊಂಡು ಈಗ ವ್ಯವಸ್ಥೆ ಮಾಡ್ತಾ ಇದ್ವಿ. ಬಹಳ ಹಿಂಸೆ ಆಗದೆ. ಒಂದು ತಿಪ್ಪೆ, ಒಬ್ರು ಒಂದು ತಿಪ್ಪೆನ ತಿಪ್ಪೆ ಹಾಕೊಳ್ಳೋದು, ಹುಲ್ಗಡ್ಡೆ ಇದು ಮಾಡ್ಕೊಳ್ಳೋದು, ಆಮೇಲೆ ಮಸ್ದ ಸೌದೆ ಹಾಕೊಳ್ಳೋದು, ಅದೇ ಜಾಗ ನಂದು ಅನ್ನೋದು. ನೀರಿನ ಟ್ಯಾಂಕಿ ತನಗಂಟ್ಲು ಹಿಂಗೆ ಹೋಗಿದ್ದಾರೆ. ಅದರಿಂದ ಬಹಳ ಜಾಗೃತಿ ಪ್ರೀತಿ ಆಗದೆ. ಇನ್ನಾರ ಬಡವರು ಬಂದ್ರು ಸಿಕ್ಕಿದ್ರು ಹೊಡಾಡ್ಕ ಹೋಗೋದು. ಇದೇ ಸರ್ವೆ ನಂಬರ್ ಜಾಗಕ್ಕೆ ಅವ್ರು ಏಕಪಾಪ ಸರ್ವೆ ನಂಬರು ನೂರ ಎಷ್ಟು ತೊಂಬತ್ತೆಂಟು ಸರ್ವೆ ನಂಬರು.
ತೊಂಬತ್ತೆಂಟು
ಆ ಸರ್ವೆ ನಂಬರ್ ತೊಂಬತ್ತೆಂಟಕ್ಕೆ ಇವರು ಅವ್ರ ಮೊಗ್ಲವ್ರ ನೆಟ್ಕೊಂಡವ್ರೆ.
ತೊಂಬತ್ತೆಂಟು ಏ ಬರೀ ತೊಂಬತ್ತೆಂಟು.
ಆ ದ- ನು- ತೊಂಬತ್ತೆಂಟು ಆ ಸರ್ವೆ ನಂಬರ್ಗೂ ತೊಂದರೆ ಕೊಡ್ತಾವ್ರೆ. ಸರ್ವೆ ನಂಬರ್ ಜಾಗ ಇದು. ಸೊ ಇವರು ಗ್ರಾಮ ಠಾಣ ಗ್ರಾಮ ಠಾಣ ಹಾಕ್ಬಿಟ್ಟು ಅವ್ರು ದಬ್ಬಾಳಿಕೆ ಮಾಡ್ಕೊಂಡು ಇವ್ರು ದಬ್ಬಾಳಿಕೆ ಮಾಡ್ತಾವ್ರೆ, ಎದುರಿಸ್ತಾವ್ರೆ. ಅಲ್ಲಿಗೆ ನಿಂದು ಇಲ್ಲಿಗೆ ನಂದು, ನಿಂದೇನು ಇಲ್ಲ ಕೆಲ ಇವರೇ ಕಟ್ಟಿ ನಡ್ತಾವ್ರೆ, ದಬ್ಬಾಳಿಕೆ ಮಾಡ್ತಾರೆ. ಬದುಕಕ್ಕೆ ಹಿಂಸೆ ಆಗದೆ. ದಯವಿಟ್ಟು ಒಂಚೂರು ರಕ್ಷಣೆ ಕೊಡಿ ನಮಗೆ. ರಕ್ಷಣೆ ಇಲ್ಲ ಅಂದ್ರೆ ಬಡವರು ಬದುಕು ಬದುಕಕ್ಕೆ ಆಯ್ತಾ ಇಲ್ಲ. ಇದು ನಾಲ್ಕು ಜನ ಐದು ಜನ ಮೂರು ಜನ ಇರೋರು ದಬ್ಬಾಳಿಕೆ ಮಾಡೋದು, ಒಬ್ಬೊಬ್ರು ಇರೋರು ಹೊಡ್ಸಾಳ ಸನ್ನಿವೇಶ ಬಂದ್ಬಿಟ್ಟದೆ, ಹೊಡ್ಸಾಳ ಬಂದ್ಬಿಟ್ಟದೆ, ಬಹಳ ಹಿಂಸೆ ಆಗದೆ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಗಂಡಸರು ಮನೇಲಿ ಇರ್ತ್ಕೊತಾವ್ರೆ, ಮನೆ ಇತ್ಕೊಂಡ್ಬಿಡೋದು, ಹೆಂಗಸರು ಬಿಡೋದು, ಕೇಸ್ ಆಗ್ಲಿ ಅಂದ್ಬಿಟ್ಟು. ಹೆಂಗಸುಗಳ ಏನ್ ಮಾಡ್ತಾವ್ರೆ, ಹೆಂಗಸರು ಮುಂದೆ ಬಿಟ್ಬಿಟ್ಟು ಹೆಂಗಸುಗಳು ಕಳಿಸ್ತಾವ್ರೆ. ನೋಡಿ, ಒಬ್ರ ಗಂಡಸ್ರವ್ರ ಯಾರು ಇಲ್ಲ. ಈಗೆಲ್ಲ ಹೋಗೋದು ಲಾಸ್ಟ್ ಹೆಂಗಸರು ಬಿಡೋದು, ಹೆಂಗಸುಗಳ ಬಿಡ್ತಾವ್ರೆ. ಹೆಂಗಸುಗಳ ಬಿಟ್ಟು ಇದು ದ- ದೌರ್ಜನ್ಯ ಮಾಡ್ತಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕತ್ರಿ, ನಮ್ಗೆ ರಕ್ಷಣೆ ನೀಡ್ಬಿಡಿ ಅಷ್ಟೇ.
ಕೃಷ್ಣರಾಜಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಹೈಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲೇದಹಳ್ಳಿ ಗ್ರಾಮದಲ್ಲಿ ತಿಪ್ಪೆಯನ್ನು ಗ್ರಾಮದ ಮಧ್ಯದಲ್ಲಿ ಹಾಕಿ ನೈರ್ಮಲ್ಯತೆಯನ್ನು ಹದಗೆಡಿಸುವ ಮೂಲಕ ಸ್ವಚ್ಛತೆಯನ್ನು ಕಾಪಾಡದೆ ಜನರಿಗೆ ಅನಾನುಕೂಲ ಆಗುತ್ತಿರುವುದರ ಬಗ್ಗೆ ಗ್ರಾಮಸ್ಥರ ಆಕ್ರೋಶ. ಶಾಲೆಯ ಆಟದ ಮೈದಾನದಲ್ಲಿ ಹಸುಗಳನ್ನು ಕಟ್ಟಾಕುವ ಮೂಲಕ ಇಲ್ಲೇ ಸುತ್ತಮುತ್ತ ಅಂಗನವಾಡಿ ಕಟ್ಟಡಗಳು, ಮಕ್ಕಳುಗಳು ಓಡಾಡುವ ಸ್ಥಳವಾಗಿದ್ದು, ಈ ಸ್ಥಳಗಳಲ್ಲಿ ದನಗಳನ್ನು ಕಟ್ಟಾಕುವುದರಿಂದ ಮಕ್ಕಳಿಗೂ ಕೂಡ ಅನಾನುಕೂಲವಾಗುತ್ತಿರುತ್ತದೆ. ಆಟದ ಮೈದಾನದಲ್ಲಿ ಹಸುಗಳನ್ನು ಕಟ್ಟಾಕುವುದರಿಂದ ಸೊಳ್ಳೆಗಳು ರೋಗ ರುಜಿನಗಳಿಗೆ ಕಾರಣವಾಗಿದೆ. ಚರಂಡಿಯ ಪಕ್ಕದಲ್ಲಿ ತಿಪ್ಪೆಗಳನ್ನು ಹಾಕಿರುವುದರಿಂದ ಚರಂಡಿಯಲ್ಲಿ ಕೆಸರು, ಇದರಿಂದ ಸೊಳ್ಳೆಗಳು ಹೆಚ್ಚಾಗಿರುವುದರಿಂದ ಹಲವು ರೋಗಗಳು ನಮ್ಮ ಗ್ರಾಮಗಳಲ್ಲಿ ಬರುತ್ತಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು.
ಹಾಕೋರಮ್ಮ ತಿಪ್ಪೆಯ
ನಂಗೂ ಬೇರೆ ಮಾತಾಡ್ಬಿಡಿ, ನಂಗೆ ಫೋನ್ ಮಾಡಿ ಮಾತಾಡ್ಕೊಳ್ಳಿ.
ಹೆಂಗ ಮಾಡಕ್ಕಾಗಮ್ಮ ತಿಪ್ಪೆ ಹಾಕ್ಬಿಟ್ಟು ನೀನು?
ಹ್ಮ್ ಮಾಡ್ಬಿಟ್ಟು ಮಾತಾಡ್ಕೊಳ್ಳಿ ಸರ್, ನಂಗೂ ಬೇರೆ ಮಾತಾಡ್ಬೇಡಿ ನೀವು.
ಅಲ್ಲ ಕಣಮ್ಮ, ಮತ್ತೆ ತಿಪ್ಪೆ ಎತ್ತಿದ್ದೀರಿ, ಮತ್ತೆ ತಿಪ್ಪೆ ಹಾಕೋಬಿಟ್ಟು ಮತ್ತೆ ಯಾರು ನೆಚ್ಚಿಲ್ವಮ್ಮ?
ಹ್ಮ್ ತಿಪ್ಪೆ ಎಲ್ಲ ಎತ್ತಿರ ಸರ್ ನೀವು? ಅರ್ಧ ಎತ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ಅರ್ಧ ಎತ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ನೀವು ಒಕ್ಕಡಿಗೆ ಎಲ್ಲ ಎತ್ತಿರಿ.
ಯಾರು ನೆಚ್ಚಿಲ್ಲ ಹೇಳಮ್ಮ, ಆಯ್ತು ಎತ್ತಿಲ್ಲ. ಯಾರ ಲೀಸ್ಟ್ ಕೊಡಮ್ಮ, ಯಾರು ಎತ್ತಿಲ್ಲ ಹೇಳಮ್ಮ, ಯಾರು ಎತ್ತಿಸ್ತೀನಿ ಹೇಳಮ್ಮ, ಇವತ್ತೇ ಎತ್ತಿಸ್ತೀನಿ ಹೇಳಮ್ಮ.
ನೀರ್ ಕೊಡ್ತೀವಿ ನಾವು, ಆಮೇಲೆ ಕೊಟ್ಟಿರೋದೇ ಮಾಡಾಗಿ ನೀವು ಕೊಟ್ಟಿರೋದೇ ಮಾಡಾಗಿ ಸರ್.
ಯಾರು ಯಾರು ಬರ್ತಾರಮ್ಮ?
ಬರ್ತಾರೆ ಬಿಡಿ, ಕೊಡ್ತಾರೆ, ಬರ್ತಾರೆ, ಕೊಡ್ತಾರೆ ಬಿಡಿ ಸರ್, ಕೊಡ್ತಾರೆ.
ಏನ್ ಒಳ್ಳೆ ನಿಮ್ದು ಆಗೋಯ್ತು.
ಕೊಡಕ್ ಅವ್ರು ಕಣ್ಸೆ, ಅವರೇ ಹೆಂಗಸ್ರಲ್ಲ, ಅವರೇ ಬಳೆ ಕೊಡಿಲ್ಲ, ಅವ್ರು ಕಣ್ಸೆ,
ಎತ್ತಿಲ್ಲ ಅಂದ್ರೆ ಯಾರು ಎಲ್ಲನೂ ಎತ್ಬಿಟ್ಟು ಹೋಗ್ಲಿಲ್ವ ತಿಪ್ಪೆಯ ಅವತ್ತು?
ಅವ್ರು ಕಣ್ಸೆ ಸರ್, ಬರ್ತಾರೆ, ಕೊಡ್ತಾರೆ. ಅವ್ರಿಗೂ ಕೊಡಕ್ ಕಾನೂನು ಅದೇ, ಕೊಡ್ತಾರೆ ಬಿಡಿ ಸರ್.
ಏನಮ್ಮ ನಿಮ್ದು ಬರೀ ಇದೇ ಆಗೋಯ್ತಪ್ಪ. ಏನ್ ನೀವೇನು ಮನುಷ್ಯ ಅಲ್ಲ ಕಣ್ರಮ್ಮ ನೀವು. ಅವತ್ತು ಅಲ್ಲ ಎಲ್ಲನೂ ಎತ್ತಿಸ್ಬಿಟ್ಟು ಹೋದ್ನಲ್ಲಮ್ಮ ಅವತ್ತು ತಿಪ್ಪೆ, ಮತ್ತೆ ಹಾಕ್ಬೇಡಿ ಅಂತ ಹೇಳಿಲ್ವ ನಾನು?
ಎಲ್ಲ ಮನ್ಸ್ರಾದ್ರೆ ನಾವು ಮನ್ಸ್ರಾಯ್ತೀವಿ.
ಎಲ್ಲನೂ ಎತ್ತಿಸ್ಬಿಟ್ಟು
ಇನ್ನೆಲ್ಗೆ ಹಾಕೋದು ಸರ್? ನಮ್ಗೆ ಜಾಗಿಲ್ಲ ಹಾಕಕ್ಕೆ. ನಾವೆಲ್ಲ ದೂರ ನಾವು ಹೊತ್ಕೋಕಾಕಲ್ಲ. ನೀವೇ ನೋಡಿದ್ರಲ್ಲ ನಮ್ಮೆಲ್ಲ ಎಲ್ಲದ ಹೇಳಿ,
ಹಂಗೆಲ್ಲ ಕಣಮ್ಮ, ಎಲ್ಲ ಹಂಗೆ ಅಂದ್ಬಿಟ್ಟು ತಿಪ್ಪೆ ಹಾಕ್ಬಿಟ್ರೆ ಕತೆ ಹೆಂಗಮ್ಮ, ಜೀವನ ಹೆಂಗಮ್ಮ ಮಾಡೋದು?
ಎಲ್ಲದ ಹೇಳಿ.
ಅಲ್ಲ ಈಗ ಹಂಗಂತ ಹೇಳ್ಬಿಟ್ಟು ನೀನು ನಮ್ಮಂತ ಜಾಗ ನಮ್ಮಂತ ಜಾಗ ನೀನು ತಿಪ್ಪೆ ಹಾಕಿದ್ರೆ ಜನ ಹೆಂಗಮ್ಮ ಜೀವನ ಮಾಡ್ತಾರೆ?
ನಾವ್ ಹೆಂಗ್ ಮಾಡೋದು? ನಾವು ಇಲ್ಲಿ ಅಲ್ಲ ಸರ್, ಎಲ್ಲ ಒಂದೊಂದ್ ಎಕರೆ ಮಾಡಿ ಮಡಿಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು. ನಾವ್ ಇಷ್ಟೆಲ್ಲ ಮಾಡ್ಕೊಂಡ್ರೆ ನಾವೇನ್ ಜೀವನ ಮಾಡೋದು ಸರ್? ಬಂದ್ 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 ಎರಡು ಹೊತ್ತು ಟಾರ್ಚರ್ ಕೊಡೋದು, ಬಂಡೇರು ಅನ್ನೋದು, ಬೋಸುಡ್ರಿ ಅನ್ನೋದು, ನಾವ್ ಹೆಂಗ್ ಬದುಕೋದು ಸರ್?
ಅಲ್ಲ ಕಣಮ್ಮ, ನೀನು ಒಳ್ಳೆ ಕೆಲ್ಸಕ್ಕೆ ಬಳಸ್ಕೋ, ಸರ್ಕಾರ ಬರೋ ಗಂಟೆ ಒಳ್ಳೆ ಕೆಲ್ಸಕ್ಕೆ ಬಳಸ್ಕೋ.
ನಾವ್ ಬದುಕಂಗಿಲ್ವ ಹಂಗಾರೆ ಊರೊಳಗೆ? ನಾವ್ ಊರೊಳಗ್ ಬದುಕಂಗಿಲ್ವ ಸರ್ ನಾವು?
ಹಂಗಲ್ಲ ಕಣಮ್ಮ, ನೀನು ಬಳಸ್ಕೊತೀನಿ ಅಂದ್ಬಿಟ್ಟು ನಾನು ಏನು ಮಾಡೋದು ಅಂದ್ಬಿಟ್ಟು ತಿಪ್ಪೆ ಹಾಕ್ಬಿಟ್ಟು ಹಿಂಗೆ ಇರೋ ಬರೋರಿಗೆಲ್ಲ ಕಾಯಿಲೆ ತಂದ್ಬಿಟ್ಟು ಏನು ಮಾತಾಡ್ತೀರಮ್ಮ ನೀವೆಲ್ಲ?
ಯಾ ಅಯ್ಯೋ, ತಿಪ್ಪೆ ಹಾಕಿದ್ರಿಂದ ಯಾರು ದೊಡ್ಡ ರೋಗ ಸತ್ತೋಗಲ್ಲ ಸರ್.
ನಿಮ್ಗೆ ಆಯ್ತು ಕಣಮ್ಮ, ಇಲ್ಲೆಲ್ಲ ಬಿಡಮ್ಮ ಅಂತ ನಾಳೆ ಇಲ್ಲಿ ಹಾಕ್ಬಿಡೋಣ, ಇಲ್ಲೆಲ್ಲ ಜೀವನ ಯಾರು ಮಾಡೋದು ಬೇಡ ಹಂಗಾರೆ.
ತಿಪ್ಪೆಲ್ಲ ಯಾರು ದೊಡ್ಡ ರೋಗ ಸಾಯಲ್ಲ. ಹಾಕ್ಲಿ ಬಿಡಿ ಸರ್, ಎಲ್ಲ ಹಾಕೊಳ್ಳಿ.
ಏನು ಮನುಷ್ಯರಮ್ಮ, ದಿನಕ್ಕೊಂದು ಹೊಸ ತಕೊಬಿಟ್ಟು ಹಿಂಗೆ ತಿಪ್ಪೆ ಹಾಕ್ಬಿಟ್ಟು ಎಲ್ಲಾರ್ಗು ಹಿಂಗೆ ಹೇಳ್ತೀಯಲ್ಲ, ನೀವು ಹಿಂಗೆಲ್ಲ ಮಾತಾಡಿದ್ರೆ ಏನು ಹೇಳ್ಬೇಕು ನಾವು?
ನೋಡಿ ಸರ್, ಹೊಸ ಹಾಕಿದೀವಿ ಅಂತ ನಾವ್ ಎಲ್ಲ ತಕೊ ಹಾಕಕ್ ಹೋಗಿಲ್ಲ. ಎಲ್ಲಾರು ಹಾಕೊಂಡಿಲ್ಲ, ಎತ್ಕೊ ಬನ್ನಿ, ನಾವು ಎತ್ತೀವಿ.
ಏನ್ ಎಸಮ್ಮ ಎಲ್ಲ ಎತ್ ಕಳ್ಸ್ಬಿಟ್ಟು ಮತ್ತೆ ಅಲ್ಲೇ ಎತ್ತಿದಿಲ್ಲಮ್ಮ, ಎತ್ಬಿಟ್ಟು ಹೋಗ್ಲಿಲ್ವ ಅವತ್ತು ನಾನು?
ಎಲ್ಲಿ ಎತ್ತಾರ ಸರ್? ನಮ್ ಶಂಭು ಏನ್ ಹೇಳ್ಬಿಟ್ಟಾರ ಸರ್ ನಿಮ್ಗೆ? ನಮ್ಮ ಮಗ ಏನ್ ಹೇಳ್ದ?
ಯಾರು ಹೇಳಮ್ಮ ಹೋಗ್ಲಿ ಇಂತ ಇನ್ ಯಾರು ಎತ್ತಿಸ್ಬೇಕು ಹೇಳವ, ಯಾರು ಹೇಳೋ ಎತ್ತ ಎತ್ತಿಸ್ತೀನಿ ಹೇಳಮ್ಮ ಆಯ್ತು.
ಒಂಚೂರು ಬಿಡ್ದಂಗೆ ಎಲ್ಲ ಎತ್ತಿದ್ ಹೇಳ್ದ. ನೀವ್ ಎತ್ತಿದ್ರ ನೀವ್ ಎತ್ತಿದ್ರ ಸರ್? ಹೇಳ್ತಾನ ಅವ್ನಿಗೆ ಫೋನ್ ಮಾಡಿ, ಶಂಭುಂಗೆ ಅವ್ನಿಗೆ ಫೋನ್ ಮಾಡಿ ಹೇಳ್ತಾನ ಅವನು. ಮಾಡಿ ಸರ್ ಅವ್ನಿಗೆ, ಅವ್ನಿಗೆ ಮಾಡಿ ಸರ್, ಹೇಳ್ತಾನ ಅವನು.
ಒಳ್ಳೆ ಕತೆ ಆಯ್ತಲ್ಲ, ಯಾರು ಅಂತ ಹೇಳೋಲ್ರಿ, ಏನು ಹೇಳೋಲ್ರಿ, ಸುಮ್ಮನೆ ಹಿಂಗೆ ಮಾತಾಡ್ತೀರಿ. ಎಲ್ಲ ಎತ್ತಿಸ್ಬಿಟ್ಟು ಹೋಗ್ಲಿ, ಕ್ಲಿಯರ್ ಮಾಡಿಸಿ. ಮತ್ತೆ ಮತ್ತೆ ಹಿಂಗೆ ಹಾಕೊಂಡು ಹಿಂಗೆ ಹಾಕು ಮಾಡೋದು ಏನು ಮಾಡೋದು ನಾವು?
ಮೂರ್ ತಿಪ್ಪೆ ಇಲ್ಲಿ ಶಿವಣ್ಣ ಮನೆಯವ್ರು ಹಾಕುವಾಗ ಏನ್ ಬಂದ್ಬಿಟ್ಟು ಎತ್ಬಿಟ್ಟು ಯಾರಿಗೋ ಕೊಟ್ಬಿಟ್ರಿ ಗೊಬ್ರವ.
ಹಂಗಲ್ಲ ಕಣವ, ನಿನ್ನ ನಿಮ್ದು ಅವರು ಅಂತ ಬರೋಲ್ಲ, ಇನ್ ಯಾರು ಅವ್ರು ಎಲ್ಲನೂ ಎತ್ ಕ್ಲಿಯರ್ ಮಾಡಿದ್ದೀನಲ್ಲ, ಎಲ್ಲರನ್ನು ಎತ್ಸಿ ಕ್ಲಿಯರ್ ಮಾಡಿದೀವಲ್ಲ, ಇನ್ ಯಾರು ಉಳ್ಕೊಂಡವ್ರೆ ಹೇಳಿ ಹೋಗ್ಲಿ ಆಯ್ತು.
ಇನ್ಯಾರು ಎತ್ತಕ್ ಆಗ್ಲಿಲ್ಲ ನಿಮ್ ಕೈಲಿ. ಅದಕ್ಕೆ ಹೇಳೋದು, ಶಿವಣ್ಣ ಮನೆಯವ್ರು ಹಾಕುವಾಗಾರಲ್ಲ ಅಲ್ಲ ಸರ್, ದನ ಸಾಕಿದ್ರಿ ಅಂತ ಅವ್ರಿಗೇನೋ ಹೊಟ್ಟವ್ರಿ ಅಂದ್ರೆ ನಿಮ್ಗೂ ಹೊಟ್ಟವ್ರಿ ಸರ್.
ನಾನು ಯಾಕಮ್ಮ ನೋಡಮ್ಮ ಸಾರು ಹಂಗಲ್ಲ ಕಣ, ನೋ ಹಂಗಲ್ಲ ಸಪೋರ್ಟ್ ಎಲ್ಲ ಕಣವ ಇದು.
ಕಷ್ಟಪಟ್ಟು ಮಾಡ್ತಾ ಇದೀನಿ ಸರ್, ಕಷ್ಟಪಟ್ಟು ಮಾಡ್ತಾ ಇದೀನಿ ದನ ಸಾಕಿರೋದಕ್ಕೆ ನಾನು. ಹೊಟ್ಟೆ ಹಿಡ್ತಿಂದಲೇ ಯಾಕ ನೀಟಾಗಿರ್ತಾನೆ ಕಷ್ಟಪಟ್ಟು ಮಾಡ್ತಾ ಇದೀನಿ ನಾನು.
ಹಂಗಂತೇಳಿ ನಿಮ್ಗೆ ಸಪೋರ್ಟ್ ಮಾಡಿದೀವಿ, ಇದು ಮಾಡ್ತಿದೀವಿ ಅಂತ ನೀವು ಹೊಸ ಸಾಕ್ತೀರ, ನಾನೇನು ಇಲ್ಲಿ ಬಂದಿದ್ದೀವ ಹಂಗನ್ಬಿಟ್ಟು ನೀವು ಹಿಂಗೆ ತಿಪ್ಪೆ ಹಾಕ್ಬಿಟ್ಟು ಎಲ್ಲನೂ ಮಾಡಿಬಿಟ್ರೆ ಥೂ.
ನಾವು ನಿನ್ಗೆ ಕಷ್ಟ ಹೊಸ ಸಾಕೊಳ್ಳಿ ಅಂತಲ್ಲ, ನೀನು ಮಾಡ್ಕೊಂಡೆ ತಾನೆ.
ಸುಮ್ಮನೆ ಏನೇನೋ ಮಾತಾಡ್ತೀವಿ, ಏನೇನೋ ಮಾತಾಡ್ತೀವಿ ಅಂತ ತಲೆನೋವು
ಯಾ ನಾವೇ ಸುಮ್ಕಿ ಹೋಲಿ ಏನೋ ಹೈಕಲ್ ಸುಮ್ಕಿದ್ದೀವಿ ತಾನೆ, ಮಾತಾಡಿದ್ದೀವಾ?
ಇಲ್ಲ ಮಾತಾಡಿ.
ಏನೋ ಮಾ ಸುಮ್ಕಿರ್ಲಿ ಅಂತ ಅವಳಿಗೂ ನಾನು ಏನು ಹೇಳಿದೆ, ಅದಕ್ಕೆ ನೀವು ಅವಳನ್ನ ಕಂಡೀಷನ್ ಈ ಸರ್ವೆ ನಂಬರು ಸರ್ವೆ ನಂಬರನ್ನ ನೀವು ಡಬ್ಬಲ್ಕೆ ಮಾಡಕ್ ಹೋದ್ರೆ ಧರ್ಮವ? ಅವಳು ಸರ್ವೆ ನಂಬರು, ಇದು ಗ್ರಾಮ ಠಾಣ.
ಏನ್ ಡಬಲ್ ಮಾಡಿದ್ರಿ?
ನೀವು ಸರ್ವೆ ನಂಬರ್ನಲ್ಲಿ ಇಲ್ಲಿ ಗಂಟು ನಿಂದಲ್ಲ ಅಲ್ಲಿ ಗಂಟು ಅಂದು ಅಂದ್ರೆ ಅವಳ ಬಹುಶಃ ಏನಿದೆ ಸರ್ವೆ ನಂಬರ್ ಅವರು ಸರ್ವೆ ನಂಬರ್ ಮಕ್ಳಿಗೆ ಇವ್ರು ಹಾಕಬಿಟ್ಟು ಇವರೇ ದಬ್ಬಾಳಿಕೆ ಮಾಡಿದ್ರೆ ಬದುಕದೆ ಹಂಗೆ?
ಏನ್ ಡಬಲ್? ಬಾ ಬಾ ಇಲ್ಲಿ ಹೇಳ್ತೀನಿ ಕೇಳಿ, ಇಲ್ಲಿ ಇಲ್ಲಿ ಹೇಳ್ತೀನಿ ಕೇಳಿ. ನೀವು ಒಂದ್ ಮಾತು ಕೇಳ್ಕೊಳ್ಳಿ.
ಈಗ ನಾವೇನಾರ ಏಕೋಚಿ ಮಾತು ಮಾಡಿದ್ರೆ ಏಕೋಚಿ ಮಾತು ಮಾಡಿದ್ರಿ ಅಂದ್ರೆ ಏಕೋಚಿ ಮಾತು ಸರ್ ಬಳಸ್ತಾ ಹೋದ್ರೆ ಇವ್ರು ಹೊಡೆದಾಡ್ಸೋದು ಇದ್ದಾರೆ.
ನೀವು ಇಲ್ಲೊಂದ್ ಮಾತು
ಏಕೋಚಿ ಮಾತು ಬಳಸ್ತಿಲ್ಲ ಅಂದ್ರೆ ಹೊಡೆದಾಡ್ತಾರೆ, ಏಕೋಚಿ ಮಾತು ಮಾಡ್ತಾರೆ ಸುಮ್ಕಾಯ್ತಾರೆ. ಈಗ ಸರ್ ಇದು ಸರ್ವೆ ನಂಬರು ಇಲ್ಲಿಂದ ತಂದು ನೋಡಿ ಹಾಕೋರಿ ಧರ್ಮವ ಧರ್ಮ ಸರ್ ಇದು.
ಸುಮ್ ಕಾಯ್ತಾರೆ ಅಂತಲ್ಲ ಬಾವ, ಯಾರೇ ಯಾಕೆ ಬೈಸದ್ರು ನೋಡಿ ಸುಮ್ನೆ ಹಾಕ್ಲ ಯಾಕ ಮಾತು ಮಾಡ್ಬಿಟ್ರೆ ಏನೋ ಒಂದ್ ಇದಕ್ಕೆ ಸುಮ್ನೆ
ಇವ್ರು ಮಾಡ್ತಾರೆ ಸರ್,
ಈಗ
ಆಯ್ತಾರೆ.
ಇವ್ ಇದೇ ಜಾಗ ಅವ್ರ ಜಾಗ ಸುಮ್ಕಿರ್ತಾರ, ಸುಮ್ಕಿರ್ತಾರ ಇವ್ರು?
ಇಡಿ ಮಂಜಣ್ಣ, ಈಗ ರಾಜು, ಈಗ ನಟ್ನಳ್ಳಿ ಗ್ರಾಮ ಪಂಚಾಯತಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.